ಏಳನೇ ತರಗತಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2024-2025ನೇ ಸಾಲಿನ ಶಿಕ್ಷಣ ಫೌಂಡೇಶನ್ ಗಣಿತ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಉತ್ತರಗಳು. ಚಿತ್ರವನ್ನು ಗಮನಿಸಿ ಸಂಖ್ಯೆಗಳನ್ನು ಬರೆಯಿರಿ. ಕ್ವಶನ್ ನಂಬರ್ ಬಿ, 1000 100 10 ಬಿಡಿ. 2000 ಪ್ಲಸ್ 50 is equal to 2050. ಪ್ರಶ್ನೆ ಸಂಖ್ಯೆ ಸಿ, 4000 ಪ್ಲಸ್ 200 ಪ್ಲಸ್ 7, 4207. ಪ್ರಶ್ನೆ ಸಂಖ್ಯೆ ಡಿ, 6000 ಪ್ಲಸ್ 30 ಪ್ಲಸ್ 5 is equal to 6035. ಈ ಕೆಳಗಿನ ಸಂಖ್ಯೆಗಳನ್ನು ಓದಿರಿ ಮತ್ತು ಪದಗಳಲ್ಲಿ ಬರೆಯಿರಿ. ಎ 2753, ಬಿ 7919, ಸಿ 4008, ಡಿ 3056, ಇ 7280, ಎಫ್ 5002, G 27165, H 18054, I 42605, J 30003, K 60109, L 81900. ಸಂಖ್ಯಾ ರೂಪದಲ್ಲಿ ಬರೆಯಿರಿ. ಎ 8012, ಬಿ 49501, ಸಿ 17004, ಡಿ 19019. ಪ್ರಶ್ನೆ ಸಂಖ್ಯೆ 2, ಸಂಖ್ಯಾ ಸರಣಿಗಳನ್ನು ಪೂರ್ಣಗೊಳಿಸಿ. 5000, 6000, 7000, 8000, 9000, 10,000, 11,000, 11,000, 20,000, 30,000, 40,000, 50,000, 60,000, 70,000, 29,500, 29,600, 29,700, 29,800, 29,900, 30,000, 30,100, 28,800, 27,800, 26,800, 25,800, 24,800, 23,830, 23,820, 23,810, 23,800, 23,790, 23,780, 23,770, 23,630, 23,640, 23,650, 23,650, 23,670, 23,680, 23,690. ಸಂಖ್ಯೆಗಳ ಸ್ಥಾನಬೆಲೆಗಳನ್ನು ಬರೆಯಿರಿ. 6 8 9 7 4, 4 ಬಿಡಿ ಸ್ಥಾನ 4, 7 ಹತ್ತನೇ ಸ್ಥಾನ 70, 9 ನೂರರ ಸ್ಥಾನ 900, 8 ಸಾವಿರದ ಸ್ಥಾನ 8000, 6 10,000ದ ಸ್ಥಾನ 10,000.
43812, 2 ಬಿಡಿ ಸ್ಥಾನ, 1 ಹತ್ತರ ಸ್ಥಾನ, 8 ನೂರರ ಸ್ಥಾನ 800, 3 ಸಾವಿರದ ಸ್ಥಾನ 3000, 4 40,000. 99,999, 9 ಬಿಡಿ ಸ್ಥಾನ, 9 90, 90 ಹತ್ತರ ಸ್ಥಾನ, 900 ನೂರರ ಸ್ಥಾನ, 9000 ಸಾವಿರ ಸ್ಥಾನ, 90,000 10,000ದ ಸ್ಥಾನ. ಪ್ರಶ್ನೆ ಸಂಖ್ಯೆ 4, ಈ ಕೆಳಗಿನ ಸಂಖ್ಯೆಗಳಲ್ಲಿ ಎಂಟರ ಸ್ಥಾನ ಬೆಲೆಗಳನ್ನು ಕಂಡುಹಿಡಿಯಿರಿ. ಎ 16,814, ಎಂಟರ ಸ್ಥಾನ 800. ಬಿ 82,114, ಎಂಟರ ಸ್ಥಾನ 80,000. ಸಿ 48,050, ಉತ್ತರ ಎಂಟರ ಸ್ಥಾನ 8000. ಡಿ 34,018, ಉತ್ತರ 8. ಪ್ರಶ್ನೆ ಸಂಖ್ಯೆ 5, ಈ ಕೆಳಗಿನ ಸಂಖ್ಯೆಗಳಲ್ಲಿ ಮೂರರ ಸ್ಥಾನ ಬೆಲೆಗಳನ್ನು ಬರೆಯಿರಿ. ಎ 16,834, ಉತ್ತರ 3 ಹತ್ತರ ಸ್ಥಾನ 30. ಬಿ 83,114, ಉತ್ತರ 3 ಸಾವಿರ ಸ್ಥಾನ 3000. ಸಿ 18,350, ಉತ್ತರ 3 300. ಡಿ 34,018, ಉತ್ತರ ಮೂರರ ಸ್ಥಾನ 10,000ದ ಸ್ಥಾನ 30,000. ಪ್ರಶ್ನೆ 1, ಅಕ್ಷರಗಳು ಯಾವ ಸಂಖ್ಯೆಗಳನ್ನು ಸೂಚಿಸುತ್ತವೆ? ಎ 5100, ಬಿ 5300, ಸಿ 5400, ಡಿ 5500, ಇ 6400. ಪ್ರಶ್ನೆ ಸಂಖ್ಯೆ ಬಿ, ಪಿ 49,000, ಕ್ಯೂ 52,000, ಆರ್ 54,000, ಎಸ್ 58,000, ಟಿ 61,000. ಪ್ರಶ್ನೆ ಸಂಖ್ಯೆ 2, ಪ್ರತಿ ಅಂಕಿಯ ಸ್ಥಾನ ಬೆಲೆಯನ್ನು ಬರೆಯಿರಿ. 2488. ಬಿಡಿ ಸ್ಥಾನ 8, ಹತ್ತರ ಸ್ಥಾನ 80, ನಾಲ್ಕರ ಸ್ಥಾನ 400, ಎರಡರ ಸ್ಥಾನ 2000. ಬಿ ಪ್ರಶ್ನೆ 6447, 7 ಬಿಡಿ ಸ್ಥಾನ, 4 ಹತ್ತರ ಸ್ಥಾನ 40, 4 ನೂರರ ಸ್ಥಾನ 400, 6 ಆರರ ಸ್ಥಾನ 6000. ಪ್ರಶ್ನೆ ಸಂಖ್ಯೆ ಸಿ, 9 ಬಿಡಿ ಸ್ಥಾನ 9, 9 ಹತ್ತರ ಸ್ಥಾನ 90, 7 ನೂರರ ಸ್ಥಾನ 700, 7 ಸಾವಿರದ ಸ್ಥಾನ 7000. ಪ್ರಶ್ನೆ ಸಂಖ್ಯೆ 3, ಯಾವುದು ಚಿಕ್ಕದು? 56,700 ಅಥವಾ 76,600? ಉತ್ತರ 56,700. ಪ್ರಶ್ನೆ ಸಂಖ್ಯೆ ಬಿ, ಯಾವುದು ದೊಡ್ಡದು, 32,645 ಅಥವಾ 32,498? ಉತ್ತರ 32,645. ಪ್ರಶ್ನೆ ಸಂಖ್ಯೆ 4, ದೊಡ್ಡ ಸಂಖ್ಯೆಯನ್ನು ವೃತ್ತ ಹಾಕಿ ಗುರುತಿಸಿ. 45,672, 45,673. ಉತ್ತರ 45,673. ಬಿ ಪ್ರಶ್ನೆ ಉತ್ತರ 31,260. ಸಿ ಪ್ರಶ್ನೆ ಉತ್ತರ 15,932. ಡಿ ಪ್ರಶ್ನೆ ಉತ್ತರ 32,590. ಇ ಪ್ರಶ್ನೆ ಉತ್ತರ 76,053. ಎಫ್ ಪ್ರಶ್ನೆ ಉತ್ತರ 12,034. ಸಂಖ್ಯೆಯನ್ನು ಗಮನಿಸಿ ಬಿಟ್ಟ ಸ್ಥಳ ತುಂಬಿರಿ. ಪ್ರಶ್ನೆ ಸಂಖ್ಯೆ ಎ 5897. ಇದು ಒಂದು 4 ಸಂಖ್ಯೆಯ ಅಂಕೆ. 5 ಸಾವಿರಗಳು, 8 ನೂರುಗಳು, 9 ಹತ್ತುಗಳು ಮತ್ತು 7 ಬಿಡಿಗಳನ್ನು ಹೊಂದಿದೆ. ಪ್ರಶ್ನೆ ಸಂಖ್ಯೆ ಬಿ 5897ರಲ್ಲಿ 5ರ ಸ್ಥಾನ ಬೆಲೆ 5000. ಪ್ರಶ್ನೆ ಸಂಖ್ಯೆ ಸಿ 5897ರಲ್ಲಿ 8 ಅಂಕಿಯು ನೂರರ ಸ್ಥಾನದಲ್ಲಿದೆ ಮತ್ತು ಅದರ ಸ್ಥಾನ ಬೆಲೆ 800. ಪ್ರಶ್ನೆ ಸಂಖ್ಯೆ ಡಿ 5897ರಲ್ಲಿ 9 ಅಂಕಿಯು ಹತ್ತರ ಸ್ಥಾನದಲ್ಲಿದೆ ಮತ್ತು 5 ಅಂಕಿಯು ಸಾವಿರದ ಸ್ಥಾನದಲ್ಲಿದೆ. ಪ್ರಶ್ನೆ ಸಂಖ್ಯೆ 2, ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಪ್ರಶ್ನೆ ಸಂಖ್ಯೆ ಎ 3801ರಲ್ಲಿ 8ರ ಸ್ಥಾನ ಬೆಲೆ 800. ಪ್ರಶ್ನೆ ಸಂಖ್ಯೆ ಬಿ 7604ರಲ್ಲಿ 600 ಅಂಕಿಯು ನೂರರ ಸ್ಥಾನದಲ್ಲಿದೆ. ಪ್ರಶ್ನೆ ಸಂಖ್ಯೆ ಸಿ 5263ರಲ್ಲಿ 6ರ ಸ್ಥಾನ ಬೆಲೆ 60. ಪ್ರಶ್ನೆ ಸಂಖ್ಯೆ ಡಿ 3507ರಲ್ಲಿ 0 10 ಸ್ಥಾನದಲ್ಲಿದೆ. 3895ರಲ್ಲಿ 5 ಅಂಕಿಯು ಬಿಡಿ ಸ್ಥಾನದಲ್ಲಿದೆ ಮತ್ತು 8 ಅಂಕಿಯು ನೂರರ ಸ್ಥಾನದಲ್ಲಿದೆ. ಪ್ರಶ್ನೆ ಸಂಖ್ಯೆ ಎಫ್ 45,672 ಇದು 4 ಅಂಕಿಯ ಸಂಖ್ಯೆಯಾಗಿದೆ ಮತ್ತು ಅದರಲ್ಲಿ 7 ಅಂಕಿಯು 10,000ದ ಸ್ಥಾನದಲ್ಲಿದೆ. ಪ್ರಶ್ನೆ ಸಂಖ್ಯೆ 1, ಸಂಖ್ಯೆಗಳು ಯಾವುದು ದೊಡ್ಡದು, 4037 ಅಥವಾ 4073? ಉತ್ತರ 4073. ಬಿ ಯಾವುದು ಚಿಕ್ಕದು, 5001 ಅಥವಾ 5010? ಉತ್ತರ 5010. ಪ್ರಶ್ನೆ ಸಂಖ್ಯೆ 2, ಯಾವುದು ಅತಿ ದೊಡ್ಡ ಸಂಖ್ಯೆ, 4082. ಯಾವುದು ಅತಿ ಚಿಕ್ಕ ಸಂಖ್ಯೆ, 3671. ಪ್ರಶ್ನೆ ಸಂಖ್ಯೆ 3, ಬಿಟ್ಟ ಸ್ಥಳದಲ್ಲಿ ಚಿಕ್ಕದು ಅಥವಾ ದೊಡ್ಡದು ಎಂದು ಬರೆಯಿರಿ. 7685 ಇದು 7865ಕ್ಕಿಂತ ಚಿಕ್ಕ ಸಂಖ್ಯೆ, ಚಿಕ್ಕದು. ಪ್ರಶ್ನೆ ಸಂಖ್ಯೆ ಬಿ 5025 ಇದು 5031ಕ್ಕಿಂತ ದೊಡ್ಡದು. ಪ್ರಶ್ನೆ ಸಂಖ್ಯೆ 4, ಕೊಟ್ಟಿರುವ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ. 7640, 7604, 7064, 7400.
6. ಪ್ರಶ್ನೆ ಸಂಖ್ಯೆ 5, ಕೊಟ್ಟಿರುವ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ. 8709, 8790, 8907, 8970. ಪ್ರಶ್ನೆ ಸಂಖ್ಯೆ 6, ಕೊಟ್ಟಿರುವ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ. 24,062, 15,062, 14,262, 14,062. ಪ್ರಶ್ನೆ ಸಂಖ್ಯೆ 7, ಕೊಟ್ಟಿರುವ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ. 42,145, 35,140, 32,145, 32,140. ಈ ಕೆಳಗಿನ ಅಂಕಿಗಳನ್ನು ಬಳಸಿ ಮೂರು ಅಂಕಿ ಸಂಖ್ಯೆಗಳನ್ನು ರಚಿಸಿ. 392, 333, 923, 999, 239, 222. ಈ ಕೆಳಗಿನ ಅಂಕಿಗಳನ್ನು ಬಳಸಿ ಮೂರು ಅಂಕಿಯ ಸಂಖ್ಯೆಗಳನ್ನು ರಚಿಸಿ. ಅತಿ ದೊಡ್ಡ ಸಂಖ್ಯೆ 728, ಅತಿ ಚಿಕ್ಕ ಸಂಖ್ಯೆ 278. ಪ್ರಶ್ನೆ ಸಂಖ್ಯೆ 3, ಈ ಕೆಳಗಿನ ಅಂಕಿಗಳನ್ನು ಬಳಸಿ ನಾಲ್ಕು ಅಂಕಿ ಸಂಖ್ಯೆಗಳನ್ನು ರಚಿಸಿ. ಅತಿ ದೊಡ್ಡ ಸಂಖ್ಯೆ 5921, ಅತಿ ಚಿಕ್ಕ ಸಂಖ್ಯೆ 1259. ಪ್ರಶ್ನೆ ಸಂಖ್ಯೆ 4, ಕೊಟ್ಟಿರುವ ಅಂಕಿಗಳನ್ನು ಬಳಸಿ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಐದು ಅಂಕಿ ಸಂಖ್ಯೆಗಳನ್ನು ರಚಿಸಿ. ಅತಿ ಚಿಕ್ಕ ಐದು ಅಂಕಿ ಸಂಖ್ಯೆ 12,243, 10,589, 44,007, 22,346. ಅತಿ ದೊಡ್ಡ ಐದು ಅಂಕಿ ಸಂಖ್ಯೆ 43,122, 90,851, 70,440, 64,322. ಬಿಟ್ಟ ಸ್ಥಳ ತುಂಬಿರಿ. 395, ಇದು 35ಕ್ಕಿಂತ 10 ಹೆಚ್ಚು. 12,415, ಇದು 12,405ಕ್ಕಿಂತ 10 ಹೆಚ್ಚು. ಪ್ರಶ್ನೆ ಸಂಖ್ಯೆ ಬಿ, 590, ಇದು 600ಕ್ಕಿಂತ 10 ಕಡಿಮೆ. ಬಿಟ್ಟ ಸ್ಥಳ ತುಂಬಿರಿ. ಎ 395, ಇದು 385ಕ್ಕಿಂತ 10 ಹೆಚ್ಚು. ಬಿ 590, ಇದು 600ಕ್ಕಿಂತ 10 ಕಡಿಮೆ. ಸಿ 4042, ಇದು 3942ಕ್ಕಿಂತ 100 ಹೆಚ್ಚು. ಡಿ 3507, ಇದು 4507ಕ್ಕಿಂತ 1000 ಕಡಿಮೆ. ಇ 1083 + 100 = 1183. F 2316 + 400 = 2716. G 1325 - 100 = 1225. H 4917 - 200 = 4717.
I 12,715, ಇದು 12,405ಕ್ಕಿಂತ 10 ಹೆಚ್ಚು. ಜೆ 21,042, ಇದು 21,052ಕ್ಕಿಂತ 10 ಕಡಿಮೆ. 21,152, ಇದು 21,052ಕ್ಕಿಂತ 100 ಹೆಚ್ಚು. ಎಲ್ 70,632, ಇದು 71,632ಕ್ಕಿಂತ 1,000 ಕಡಿಮೆ. ಎಂ 21,083 ಪ್ಲಸ್ 100 21,183. 23,016 ಪ್ಲಸ್ 400 23,416. ಓ 13,205 ಮೈನಸ್ 100 13,105. 54,917 ಮೈನಸ್ 200 54,717. ಪ್ರಶ್ನೆ ಸಂಖ್ಯೆ 2, ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಮೊದಲನೇ ಪ್ರಶ್ನೆ ಉತ್ತರ 10, ಎರಡನೇ ಪ್ರಶ್ನೆ ಉತ್ತರ 1000, ಸಿ 1, ಡಿ 100, ಇ 10, ಎಫ್ 100, ಜಿ 1000, H 1, I 1, J 100, K 1000, L 10, M 1, N 1000, N 100, O 10. ಸಂಖ್ಯಾ ಸರಣಿಗಳನ್ನು ಪೂರ್ಣಗೊಳಿಸಿ. ಕ್ವಶನ್ ನಂಬರ್ ಎ 3789, 3799, ಉತ್ತರ 3810, 3819. ಪ್ರಶ್ನೆ ಸಂಖ್ಯೆ ಬಿ ಉತ್ತರ 5038. ಪ್ರಶ್ನೆ ಸಂಖ್ಯೆ ಸಿ ಉತ್ತರ 2987. ಪ್ರಶ್ನೆ ಸಂಖ್ಯೆ ಡಿ 1298, 1299. ಪ್ರಶ್ನೆ ಸಂಖ್ಯೆ ಇ ಉತ್ತರ 1300, ಎಫ್ ಉತ್ತರ 903, ಜಿ ಉತ್ತರ 4537, ಹೆಚ್ ಉತ್ತರ 3698. ಬಿಟ್ಟ ಸ್ಥಳ ತುಂಬಿರಿ. ಎ 9 ಪ್ಲಸ್ 7ರ ಮೊತ್ತ 16, 9 ಮತ್ತು 7ರ ವ್ಯತ್ಯಾಸ 2. ಪ್ರಶ್ನೆ ಸಂಖ್ಯೆ ಬಿ ತರಗತಿಯಲ್ಲಿ 12 ಹುಡುಗರು, 8 ಹುಡುಗಿಯರು ಇದ್ದಾರೆ. ತರಗತಿಯಲ್ಲಿ ಒಟ್ಟು ವಿದ್ಯಾರ್ಥಿಗಳೆಷ್ಟಿದ್ದಾರೆ? 12 ಪ್ಲಸ್ 8 ಕೂಡಿಸಿದಾಗ ಉತ್ತರ 20. ಪ್ರಶ್ನೆ ಸಂಖ್ಯೆ ಸಿ ಶಾಲೆಯಲ್ಲಿ 54 ಮಕ್ಕಳು ಇದ್ದರು. 27 ಮಕ್ಕಳು ಹೊಸದಾಗಿ ಸೇರಿದರು. ಒಟ್ಟು ಎಷ್ಟು ಮಕ್ಕಳಾದರು? 54ರ ಜೊತೆ 27ನ್ನು ಕೂಡಿಸಿದಾಗ ಉತ್ತರ 81. ಪ್ರಶ್ನೆ ಸಂಖ್ಯೆ ಡಿ ರಾಜು ಬಸ್ಸಿಗೆ ರೂಪಾಯಿ 34 ಹಾಗೂ ಆಟೋಗೆ 68 ರೂಪಾಯಿ ಖರ್ಚು ಮಾಡಿದನು. ಅವನು ಒಟ್ಟು ಎಷ್ಟು ಹಣ ಖರ್ಚು ಮಾಡಿದನು? ಉತ್ತರ 34ರ ಜೊತೆಗೆ 68ನ್ನು ಕೂಡಿಸಿದಾಗ 102 ಉತ್ತರ. ಪ್ರಶ್ನೆ ಸಂಖ್ಯೆ ಇ ಕಮಲ 80 ತೆಂಗಿನ ಸಸಿ, 120 ಅಡಿಕೆ ಸಸಿ ನೆಟ್ಟಳು. ಒಟ್ಟು ಎಷ್ಟು ಸಸಿಗಳನ್ನು ನೆಟ್ಟಳು? 80 ಪ್ಲಸ್ 120 ಉತ್ತರ 200. ಕಮಲ ಒಟ್ಟು 200 ಸಸಿಗಳನ್ನು ನೆಟ್ಟಳು.
ಸಂಕಲನ ಮತ್ತು ವ್ಯವಕಲನ. ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ 279. ಚಿಕ್ಕ ಸಂಖ್ಯೆ 356 ಆದರೆ ದೊಡ್ಡ ಸಂಖ್ಯೆ ಯಾವುದು? ದೊಡ್ಡ ಸಂಖ್ಯೆ 356 ಪ್ಲಸ್ 279 635. 635ರಿಂದ 356ನ್ನು ಕಳೆದಾಗ 356 ಚಿಕ್ಕ ಸಂಖ್ಯೆ, ವ್ಯತ್ಯಾಸ 279. ಪ್ರಶ್ನೆ ಸಂಖ್ಯೆ 3. ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ 279. ದೊಡ್ಡ ಸಂಖ್ಯೆ 356 ಆದರೆ ಚಿಕ್ಕ ಸಂಖ್ಯೆ ಯಾವುದು? ಚಿಕ್ಕ ಸಂಖ್ಯೆ 356 ಮೈನಸ್ 279, ವ್ಯತ್ಯಾಸ 77. ಪ್ರಶ್ನೆ ಸಂಖ್ಯೆ 4. ಹರಪನಹಳ್ಳಿಯಲ್ಲಿ ಜನಸಂಖ್ಯೆ 6500 ಇದ್ದು ಅದರಲ್ಲಿ 3300 ಮಹಿಳೆಯರು ಇದ್ದಾರೆ. ಹಾಗಾದರೆ ಪುರುಷರು ಎಷ್ಟಿದ್ದಾರೆ? ಉತ್ತರ ಮಹಿಳೆಯರು ಪ್ಲಸ್ ಪುರುಷರು is equal to ಜನಸಂಖ್ಯೆ 6500, ಪುರುಷರ ಸಂಖ್ಯೆ 3200. ಕೂಡಿರಿ. ಪ್ರಶ್ನೆ ಸಂಖ್ಯೆ ಎ ಉತ್ತರ 4112, ಬಿ 2346, ಸಿ 1818, ಡಿ 6465, ಇ 3074, ಎಫ್ 4636, G 9937, H 5713, I 7179, J 8661, K 8661, L 7346, M 5215, N 3127, O 7291, P 29424, Q 38632, R 44154, S 57260, T 73609. ಪ್ರಶ್ನೆ ಸಂಖ್ಯೆ 2. ಉತ್ತರಗಳನ್ನು ಸೂಕ್ತ ಸ್ಥಳಗಳಲ್ಲಿ ತುಂಬಿರಿ. ಅಡ್ಡ ಸಾಲು ಮತ್ತು ಉದ್ದ ಸಾಲುಗಳಲ್ಲಿ ಪ್ರಶ್ನೆಗಳನ್ನು ನೀಡಲಾಗಿದೆ. ಮೊದಲನೇ ಪ್ರಶ್ನೆ ಎ 9101 ಮೈನಸ್ 2759. ಉತ್ತರ 6254. ಸಿ ಉತ್ತರ 3304, ಡಿ ಉತ್ತರ 5728, ಎಫ್ ಉತ್ತರ 2531, ಐ ಉತ್ತರ 4205, ಜೆ ಉತ್ತರ 1961.
ಉತ್ತರಗಳನ್ನು ಸೂಕ್ತ ಸ್ಥಳದಲ್ಲಿ ಬರೆಯಿರಿ. ಅಡ್ಡ ಸಾಲು, ಉದ್ದ ಸಾಲು. 38 ಇಂಟು 6 270, 5 ಇಂಟು 6 30, 24 ಇಂಟು 6 144, 6 ಇಂಟು 35 210, 48 ಇಂಟು 6 228, 52 ಇಂಟು 6 302.
ಗುಣಿಸಿ. 43 ಇಂಟು 2 86, 75 ಇಂಟು 5 375, 98 ಇಂಟು 6 588, 84 ಇಂಟು 8 672, 47 ಇಂಟು 7 329, 306 ಇಂಟು 4 1224, 150 ಇಂಟು 9 4050, 574 ಇಂಟು 7 4018, 625 ಇಂಟು 6 3750, 478 ಇಂಟು 3 1824, 791 ಇಂಟು 7 5537, 800 ಇಂಟು 6 4800, 923 ಇಂಟು 9 8307, 555 ಇಂಟು 5 2775, 203 ಇಂಟು 4 8012, 1250 ಇಂಟು 6 7500, 4207 ಇಂಟು 9 37863, 5014 ಇಂಟು 5 25070, 7477 ಇಂಟು 4 29908, 1111 ಇಂಟು 0 0. 3ರಿಂದ 10ನ್ನು ಭಾಗಿಸಿದಾಗ, 3ರಿಂದ 100ನ್ನು ಭಾಗಿಸಿದಾಗ, 3ರಿಂದ 1000 ಭಾಗಿಸಿದಾಗ. 3ರಿಂದ 84, 4ರಿಂದ 10, 4ರಿಂದ 100, 4ರಿಂದ 1000, 4ರಿಂದ 84. ಭಾಗಾಕಾರದ ಲೆಕ್ಕದ ಉತ್ತರ. 10 ಮತ್ತು 11ನ್ನು 10, 100, 1000, 84, 100, 100, 1000 ಸಂಖ್ಯೆಗಳಿಂದ 10 ಮತ್ತು 11ನ್ನು ಭಾಗಿಸಿದ ಲೆಕ್ಕಗಳು. ರಂಗಪ್ಪ ಪ್ರತಿ ಪೆಟ್ಟಿಗೆಯಲ್ಲಿ 10 ಸೇಬುಗಳಂತೆ 8 ಪೆಟ್ಟಿಗೆಗಳನ್ನು ತುಂಬಿದನು. 4 ಸೇಬುಗಳು ಉಳಿದಿವೆ. ಒಟ್ಟಾರೆಯಾಗಿ ಎಷ್ಟು ಸೇಬುಗಳು ಇದ್ದವು? 84. ಪ್ರಶ್ನೆ ಸಂಖ್ಯೆ 2. ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ. ಆಯತಗಳ ಉದ್ದ ಮತ್ತು ಅಗಲಗಳು ಕೊಟ್ಟಾಗ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. 102 ಇಂಟು 27 2754. 316 ಇಂಟು 48 15,168. 1047 ಇಂಟು 28 29,316. 162 ಇಂಟು 100 16,200. 480 ಇಂಟು 210 1,10,800. 675 ಇಂಟು 41 27,675. 1000 ಇಂಟು 320 32,000. ಪ್ರಶ್ನೆ ಸಂಖ್ಯೆ 3.
ಕೆಲಸಗಾರರು ಅಡುಗೆ ಮನೆಯ ನೆಲಕ್ಕೆ ಚೌಕಾಕಾರದ ಟೈಲ್ಸ್ಗಳನ್ನು ಹಾಕುತ್ತಿದ್ದಾರೆ. ಅಡುಗೆ ಮನೆಯ ಒಂದು ಬದಿಯಲ್ಲಿ 14 ಟೈಲ್ಸ್ಗಳು, ಪಕ್ಕದ ಬದಿಯಲ್ಲಿ 30 ಟೈಲ್ಸ್ಗಳು ಹೊಂದಿಸಬಹುದು. ನೆಲವನ್ನು ಮುಚ್ಚಲು ಎಷ್ಟು ಟೈಲ್ಸ್ಗಳ ಅಗತ್ಯವಿದೆ? ನೆಲವನ್ನು ಮುಚ್ಚಲು ಬೇಕಾದ ಟೈಲ್ಸ್ಗಳು 30 ಇಂಟು 14 420. ಪ್ರಶ್ನೆ ಸಂಖ್ಯೆ 4. 30 ಮೊಟ್ಟೆಗಳ ತೂಕ 1800 ಗ್ರಾಂ ಆದರೆ ಒಂದು ಮೊಟ್ಟೆಯ ತೂಕವೆಷ್ಟು? ಒಂದು ಮೊಟ್ಟೆಯ ತೂಕ 1800 ಬೈ 30, 60 ಗ್ರಾಂ. ಪ್ರಶ್ನೆ ಸಂಖ್ಯೆ 5. ಶಿವು 324 ಗೋಲಿಗಳನ್ನು ಹೊಂದಿದ್ದು, ಇದು ಜಗ್ಗು ಹೊಂದಿರುವ ಗೋಲಿಗಳ ಸಂಖ್ಯೆಯ ಅರ್ಧದಷ್ಟಿದೆ. ಜಗ್ಗು ಎಷ್ಟು ಗೋಲಿಗಳನ್ನು ಹೊಂದಿದ್ದಾನೆ? ಶಿವು 325 1/2. ಜಗ್ಗು ಹೊಂದಿರುವ ಗೋಲಿಗಳ ಸಂಖ್ಯೆ 200 ಇಂಟು 324, 648 ಗೋಲಿಗಳು. ಪ್ರಶ್ನೆ ಸಂಖ್ಯೆ 6. ಪ್ರತಿ ಪೆಟ್ಟಿಗೆಯಲ್ಲಿ 7 ಕೆಜಿ ಹುರುಳಿಕಾಯಿ ಇದ್ದರೆ 1205 ಪೆಟ್ಟಿಗೆಗಳಲ್ಲಿ ಎಷ್ಟು ಕೆಜಿ ಹುರುಳಿಕಾಯಿ ಇದೆ? ಒಂದು ಪೆಟ್ಟಿಗೆ 7 ಕೆಜಿ, 1205 ಪೆಟ್ಟಿಗೆಗಳು 7 ಇಂಟು 1205 ಕೆಜಿ 8435 ಕೆಜಿಗಳು. ಪ್ರತಿ ಆಕೃತಿಯನ್ನು ಹಲವು ಸಮಭಾಗಗಳಾಗಿ ವಿಂಗಡಿಸಲಾಗಿದೆ ಮತ್ತು ಕೆಲವು ಭಾಗಗಳಿಗೆ ಬಣ್ಣ ಹಚ್ಚಲಾಗಿದೆ. ಬಣ್ಣ ಹಚ್ಚಿದ ಭಾಗಗಳನ್ನು ಭಿನ್ನರಾಶಿಯ ಮೂಲಕ ತೋರಿಸಿ. ಬಣ್ಣ ಹಚ್ಚಿದ ಭಾಗ 1/3, ಬಣ್ಣ ಹಚ್ಚಿದ ಭಾಗ 3/8, 1/2, 2/3, 3/4, 1/4, 1/4, 1/3, 1/2, 2/3, 2/6, 1/2. ಭಿನ್ನರಾಶಿಯು ಈಗಾಗಲೇ ಸರಳ ರೂಪದಲ್ಲಿದ್ದರೆ ಅದನ್ನು ವೃತ್ತ ಹಾಕಿ ಗುರುತಿಸಿ, ಇಲ್ಲದಿದ್ದರೆ ಸರಳ ರೂಪಕ್ಕೆ ತನ್ನಿ. ಎಡಭಾಗದಲ್ಲಿರುವ ಭಿನ್ನರಾಶಿಗಳನ್ನು ಅವುಗಳ ಸಮಾನ ಭಿನ್ನರಾಶಿಗಳಿಗೆ ಹೊಂದಿಸಲಾಗಿದೆ. ಪ್ರಶ್ನೆ ಸಂಖ್ಯೆ 2. ಅಂಶ ಅಥವಾ ಛೇದ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಪ್ರಶ್ನೆ ಸಂಖ್ಯೆ 3. ಎಕ್ಸ್ ಕಂಡುಹಿಡಿಯಿರಿ. ಉತ್ತರಗಳನ್ನು ಕೆಳಗಿನ ಕೋಷ್ಟಕದಲ್ಲಿ ಬಣ್ಣ ಹಾಕಿ ಗುರುತಿಸಿ.